ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಇವತ್ತು ನಮ್ಮ ಕನ್ನಡ ಚಿತ್ರರಂಗದ ಒಬ್ಬ ಪ್ರಖ್ಯಾತ ನಟರು, ಹೆಸರಾಂತ ನಟರು, Abhinaya chakravarthy, Bad shah, ಹೀಗೆ ಹಲವಾರು ಹೆಸರುಗಳಿಂದ ಕರೆಸ್ಕೊಳ್ತಾ ಇದ್ದಂಥ, ಅಭಿಮಾನಿಗಳಿಂದ Kiccha ಅಂತ ಕರೆಸ್ಕೊಳ್ತಾ ಇದ್ದಂಥ ಶ್ರೀ Kiccha ಸುದೀಪ್ ಸರ್ ಅವರ ಹುಟ್ಟುಹಬ್ಬ. ಅವರಿಗೆ ಮೊದಲು ಹುಟ್ಟುಹಬ್ಬದ ಶುಭಾಶಯಗಳು ಸರ್. ದೇವರು ನಿಮಗೆ ಆರೋಗ್ಯ, ಆಯಸ್ಸು, ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನು ನೀಡಲಿ. ನಿಮಗೆ ಇನ್ನೂ ಹೆಚ್ಚಿನ ಸಕ್ಸಸ್ಸನ್ನು ಆ ದೇವರು ನೀಡಲಿ. ನಿಮಗೆ ಕರ್ನಾಟಕ ಜನರು ಮತ್ತು ನಿಮ್ಮ ಅಭಿಮಾನಿಗಳು ಮತ್ತು ಎಲ್ಲ ಅಭಿಮಾನಿಗಳ ಒಂದು ಆಶೀರ್ವಾದ ಖಂಡಿತ ಇದ್ದೇ ಇರುತ್ತೆ. ಹಾಗೆಯೇ ನಿಮ್ಮ ಮುಂದೆ ಬರುವ ಎಲ್ಲ ಚಿತ್ರಗಳಿಗೂ ಆಲ್ the best. Max ಕೂಡ ಬ್ಲಾಕ್ ಬಸ್ಟರ್ ಹಿಟ್ಟಾಗಿ ಯಶಸ್ಸನ್ನು ಕಂಡಿತ್ತು 2024 ಡಿಸೆಂಬರಲ್ಲಿ. ಈ ವರ್ಷ ಕೂಡ ನಿಮ್ಮ ಅಭಿಮಾನಿಗಳು ನಿಮ್ಮ ಫಿಲಮ್ಗೋಸ್ಕರ ಕಾಯ್ತಾ ಇದ್ದಾರೆ. ಆದಷ್ಟು ಬೇಗ ಬರಲಿ ಅಂತ ನಾನು ಕೇಳ್ಕೊತೀನಿ. ಮತ್ತು ಇನ್ನೊಂದು ಖುಷಿ ವಿಷಯ ಅಂದರೆ, ಇದೇ ಸೆಪ್ಟೆಂಬರ್ 28ರಿಂದ ಬಿಗ್ ಬಾಸ್ ಬರ್ತಾ ಇದೆ. ಸೊ ಬಿಗ್ ಬಾಸನ್ನು ಇಡೀ ಕರ್ನಾಟಕ ಅಲ್ಲ, ಇಡೀ ಪ್ರಪಂಚದಾದ್ಯಂತ ಬಿಗ್ ಬಾಸ್ ನೋಡೋದೇ ನಿಮ್ಮ ಒಂದು ಆ್ಯಂಕರಿಂಗೋಸ್ಕರ, ನಿಮ್ಮ ಒಂದು ನಿರೂಪಣೆಗೋಸ್ಕರ, ನೀವು ನಡೆಸ್ಕೊಳ್ಳೋ ಒಂದು ಶೋಗೋಸ್ಕರ ಇಡೀ ಕೋಟ್ಯಾಂತರ ಜನರು ನಿಮ್ಮ ಒಂದು ಬಿಗ್ ಬಾಸ್ ಶೋಗೆ ಕಾಯ್ತಾ ಇದ್ದಾರೆ. ಆ ಸೆಪ್ಟೆಂಬರ್ 28 ಬೇಗ ಬರಲಿ ಅಂತ ಎಲ್ಲರೂ ಕಾಯ್ತಾ ಇದ್ದಾರೆ. ಹಾಗಾಗಿ ಬಿಗ್ ಬಾಸ್ ಶೋ ಯಾವಾಗ ಶುರು ಆಗುತ್ತೆ ಅಂತ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಸೆಪ್ಟೆಂಬರ್ 28ರಿಂದ 9:30 ರಾತ್ರಿ ಪ್ರಸಾರ ಆಗ್ಬೋದು ಅಂತ ಅಂದ್ಕೊತೀನಿ. ಸೊ ಮತ್ತೊಮ್ಮೆ happy birthday sir, God bless you sir. ನಿಮ್ಮ ಒಂದು ನಗು ಅಥವಾ ನಿಮ್ಮ ಮಾತು ಅಥವಾ ನಿಮ್ಮ ನಡೆದು ಬಂದ ದಾರಿ ಎಲ್ಲರಿಗೂ ಇನ್ಸ್ಪಿರೇಷನ್ ಅಂತ ಹೇಳ್ತಾ, ನಿಮ್ಮಿಂದ ಅನೇಕ ಉತ್ತಮ ಚಿತ್ರಗಳು ಬರಲಿ, ಸಮಾಜಕ್ಕೆ ಮಾದರಿಯಾಗುವಂಥ ಚಿತ್ರಗಳು ಬರಲಿ. ನಿಮ್ಮ ಅಭಿಮಾನಿಗಳು ಯಾವತ್ತೂ ಕೂಡ ನಿಮ್ಮನ್ನು ಮರಿದೇ ಇರೋ ಹಾಗೆ, ನಿಮ್ಮನ್ನು ಇನ್ನೂ ಹೆಚ್ಚೆಚ್ಚು ಪ್ರೀತಿಸೋ ಹಾಗೆ ಮತ್ತೊಮ್ಮೆ ಒಳ್ಳೆಯ ರೀತಿಯ ಇನ್ನೂ ಉತ್ತಮ ರೀತಿಯ ಚಿತ್ರಗಳನ್ನು ಮಾಡ್ಕೊಂಡು ಬನ್ನಿ. ನಿಮ್ಮ ಒಂದು ಸಕ್ಸಸ್ನಲ್ಲಿ, ನಿಮ್ಮ ಖುಷಿಯಲ್ಲಿ ಅಭಿಮಾನಿಗಳು ಇರ್ತಾರೆ ಯಾವಾಗಲೂ ಸದಾ ಕಾಲ. ಮತ್ತು ನೀವು ಇನ್ನೂ ಎತ್ತರಕ್ಕೆ ಪ್ಯಾನ್ ಇಂಡಿಯಾ ಲೆವೆಲ್ಗೆ ಬೆಳೆದಿದ್ದೀರಾ, ಇನ್ನೂ ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಮಾಡಿ ಅಂತ ನಾವು ಕೇಳ್ಕೊತೀವಿ. ಹಾಗಾಗಿ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ನಮ್ಮ Abhinaya chakravarthy Kiccha ಸುದೀಪ್ ಸರ್ ಅವರಿಗೆ. ಆ ದೇವರು ನಿಮ್ಮೆಲ್ಲ ಆಸೆ ಕನಸುಗಳನ್ನು ಈಡೇರಿಸಲಿ. ಅಭಿಮಾನಿಗಳ ಆಸೆ ಅಂತೆ ನೀವು 100 ಕಾಲ ಬದುಕಿ ಬಾಳಿ, ನಗುನಗ್ತಾ ಖುಷಿ ಖುಷಿಯಾಗಿ ಬಾಳಿ ಅಂತ ಕೇಳ್ಕೊತೀನಿ. ಮತ್ತೊಮ್ಮೆ happy birthday Kiccha Sudeep sir, God bless you ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.